Hi friends, welcome to Vidya's lifestyle vlogs. ನಾನಿವತ್ತು ನಿಮಗೆ ಮಾರ್ನಿಂಗ್ ರೂಟೀನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಮಾರ್ನಿಂಗ್ ಎದ್ದ ತಕ್ಷಣ ಚಿಯಾ ಸೀಡನ್ನ ರಾತ್ರಿನೇ ನೆನೆಗಾಕಿಟ್ಕೊಂಡಿರ್ತೀನಿ 1 ಟೇಬಲ್ ಸ್ಪೂನಷ್ಟು. ಅದಕ್ಕೆ ಇನ್ನೊಂದು ಅರ್ಧ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡು ಮಾರ್ನಿಂಗ್ ಕುಡಿತೀನಿ. ಚಿಯಾ ಸೀಡ್ ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಇವತ್ತು ಚಿಲ್ಡ್ರನ್ಸ್ ಡೇ ಇತ್ತು, ಹಾಗಾಗಿ ಬೇಗ ಎದ್ದಿದ್ದೀನಿ. ಸೊ ಬೇಗ ಟಿಫನ್ ಆಗಬೇಕಲ್ವಾ, ಸೊ ಪುಳಿಯೋಗರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡೋಣ ಅಂತ ಬಾಣಲೆನೇ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಗೊಜ್ಜು ನಮ್ಮಮ್ಮ ಕೊಟ್ಟಿದ್ದು ಇತ್ತು, ಸೊ ಜಸ್ಟ್ ಅದಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ಒಂದು ಕಡೆ ಅನ್ನಕ್ಕೂ ಸಹ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಹಾಲು ಬಿಸಿ ಮಾಡ್ತಿದ್ದೀನಿ. ಮಕ್ಕಳನ್ನು ಎದ್ದೇಳಿಸ್ಬೇಕಲ್ವಾ, ಇವಾಗ ಇನ್ನು 6 ಗಂಟೆ ಟೈಮು. ಸೊ ಅದಕ್ಕೆ ಫಸ್ಟ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಆಮೇಲೆ ಮಕ್ಕಳನ್ನ ಎದ್ದೇಳಿಸೋಣ ಅಂತ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ, ಜಸ್ಟ್ ಒಗ್ಗರಣೆ ಮಾಡಿಕೊಂಡೆ ಅಷ್ಟೇ. ಕಡೆ ಹಾಲು ಕಾಯ್ತಾ ಇದೆ ನೋಡಿ. ಅಮ್ಮ ಮಾಡಿಕೊಟ್ಟಿದ್ರು ಗೊಜ್ಜು, ಹೋಮ್ ಮೇಡ್ ಗೊಜ್ಜಿದು. ಇದನ್ನು ಅದಕ್ಕೆ ಲಾಸ್ಟಿಗೆ ಆ್ಯಡ್ ಮಾಡಿ ಕಲಿಸ್ಕೊಳ್ತೀನಿ. ಫಂಕ್ಷನ್ ಇತ್ತು ಅಂದರೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಮಕ್ಕಳಿಗೆ ಕಾಸ್ಟ್ಯೂಮ್ ಬೇರೆ ಕೊಟ್ಟಿರ್ತಾರೆ, ಅವ್ರನ್ನ ರೆಡಿ ಮಾಡಬೇಕು. ಅದ್ರ ಮಧ್ಯ ಲೇಟಾಗಿ ಆಗೋ ತಿಂಡಿ ಎಲ್ಲ ಮಾಡಲಿಕ್ಕಾಗಲ್ಲ. ಸೊ ಫಂಕ್ಷನ್ ಇದ್ದಾಗ ಪುಳಿಯೋಗರೆ, ಚಿತ್ರಾನ್ನ, ಟೊಮೆಟೊ ಬಾತ್ ಈ ಥರದ್ದೇ ಮಾಡ್ಕೊಳಕ್ಕಾಗೋದು. ನೋಡಿ ಅಷ್ಟೇ, ಅದು ಮಿಕ್ಸ್ ಮಾಡಿ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಇದು ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ ಬೇಗನೆ ಆಗೋಯಿತು. ರೈಸ್ ಇನ್ನೂ ಆಗಿಲ್ಲ, ರೈಸ್ ಆದಮೇಲೆ ಆಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನನ್ನ ಮಗಳಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಬಿಸಿನೀರೆಲ್ಲ ಕಾಯಿಸಿಟ್ಟಿದ್ದೆ, ಅದನ್ನು ಬಾಟಲಿಗೆ ಹಾಕ್ತಾಯಿದ್ದೀನಿ. ಇವತ್ತು ಒಬ್ಳಿಗೆ ಮಾತ್ರ ಲಂಚ್ ತೊಗೊಂಡೋಗ್ಲಿಕ್ಕಿರೋದು, ಚಿಕ್ಕ ಮಕ್ಕಳಿಗೆ ತೊಗೊಳ್ಲಿಕ್ಕಿಲ್ಲ. ಅವರಿಗೆ ಬೇಗ ಬಿಡ್ತಿದ್ದಾರೆ ಸ್ಕೂಲ್ನ. ಅವ್ರನ್ನ ಎದ್ದೇಳ್ಸೋದ್ಕಿಂತ ಮುಂಚೆ ನಾನು ಇಬ್ಬರಿಗೂ 2 ಲೋಟ ನೀರು ಹಾಲು ರೆಡಿ ಮಾಡಿಟ್ಟಿದ್ದೀನಿ. ನೋಡಿ ಹೇಗೆ ಒದ್ದಾಡ್ತಾ ಇದ್ದಾರೆ, ಕೂಗಿದ್ರು ಎದ್ದಾಡ್ತಿಲ್ಲ ಪಾಪ, ನಿದ್ರೆ ಅವ್ರಿಗೆ. ನೋಡಿ ಎದ್ದೇಳಕ್ಕೆ ಮೂಡೇ ಇಲ್ಲ ಪಾಪ, ಕಣ್ಣೇ ಬಿಡ್ತಿಲ್ಲ. ನೋಡಿ ಮುಖ ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ. ಆಗ ಈಗ ಎದ್ರಪ್ಪ ಇಬ್ಬರೂ. ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಮಕ್ಕಳ. ನೋಡಿ ಎದ್ದ ತಕ್ಷಣ ಬರೋ ಹಾಗಿಲ್ಲ ಅವರು. ಅವರಿಬ್ಬರನ್ನು ಎತ್ಕೊಂಡು ಬಂದು ನಾನು ಹಾಲಲ್ಲಿ ಕೂರಿಸ್ಬೇಕು.
ಕರ್ಕೊಂಡು ಬಂದು ಕೂರಿಸಿದ್ದೀನಿ ನೋಡಿ, ಇಲ್ಲೂ ಮಲ್ಕೊಂಡಿದ್ದಾರೆ. ನಿದ್ರೆ ನಿದ್ರೆ. ಈ ಮಕ್ಕಳು ಹೇಗೆ ಅಂದರೆ ನೈಟ್ ಬೇಗ ಮಲ್ಕೋಂಗಿಲ್ಲ, ಮಾರ್ನಿಂಗ್ ಬೇಗ ಏಳೋ ಹಾಗಿಲ್ಲ. ಫಸ್ಟ್ ನಾನು ಎದ್ದ ತಕ್ಷಣ ಅವ್ರಿಗೆ ಹಾಟ್ ವಾಟರ್ನ ಕೊಡ್ತೀನಿ. ಅದು ಡೈಲಿ ರೂಟೀನ್ ಅವ್ರದ್ದು. ಕುಡಿತಾರೆ ಇಬ್ಬರು, ನೀರೆಲ್ಲ ಚೆನ್ನಾಗಿ ಕುಡಿತಾರೆ. ಆಯಿತು, ನೆಕ್ಸ್ಟು ಹಾಲು ಕೊಡ್ತೀನಿ. ನಮ್ಮ ಮಕ್ಳು ಹೇಗೆ ಅಂದರೆ ಹಾಲಿಗೆ ಏನು ಆ್ಯಡ್ ಮಾಡೋಂಗಿಲ್ಲ, ಶುಗರು ಹಾಕೋಗಿಲ್ಲ, ಬೂಸ್ಟು ಹಾರ್ಲಿಕ್ಸ್ ಏನು ಕುಡಿಯಲ್ಲ, ಜಸ್ಟ್ ಪ್ಲೇನ್ ಮಿಲ್ಕ್. ಅದನ್ನು ಗಟ್ಟಿಯಾಗೂ ಕೊಡಲ್ಲ, ಸ್ವಲ್ಪ ನೀರು ಜಾಸ್ತಿನೇ ಆ್ಯಡ್ ಮಾಡ್ತೀನಿ, ಕಫ ಆಗಿಬಿಡುತ್ತೆ ಅಂತ. ನೋಡಿ ಕುಡಿತಾ ಇದ್ದಾರೆ. ಒಂದೇ ಸಲ ಕುಡಿದ್ಬಿಟ್ಲು ನಮ್ಮ ಪಾಪು. ನೆಕ್ಸ್ಟ್ ಇವಾಗ ಇಲ್ಲಿ ಗೊಜ್ಜು ರೆಡಿ ಇತ್ತಲ್ಲ, ಅನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಡೋಣ. ಆಮೇಲೆ ಅರ್ಧ ರಿಸ್ಕ್ ಕಡಿಮೆ ಆಗುತ್ತೆ. ಒಂದು ಸಲ ಸ್ನಾನ ಮಾಡಿಸಿ ರೆಡಿ ಮಾಡಲಿಕ್ಕೆ ಹೋದರೆ ಮತ್ತೆ ಬಂದು ಇದೆಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. 8 ಗಂಟೆಗೆ ಬೇರೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಒಬ್ಬರಾದರೆ ಹೇಗೋ ಮಾಡಿಬಿಡ್ಬೋದು, ಇಬ್ಬರು ಮಕ್ಕಳನ್ನು ರೆಡಿ ಮಾಡಬೇಕಲ್ವ? ಸ್ನಾನ ಮಾಡಿಸಿ ಅವರಿಗೆ ಟಿಫನ್ ಮಾಡಿಸಿ ರೆಡಿ ಮಾಡಿ ಟೈಮ್ ಬೇಕಾಗುತ್ತೆ. ಒಬ್ಬರೇ ಅಲ್ವಾ ಮನೇಲಿ ಬೇರೆ. ಹಸ್ಬೆಂಡ್ ಬೇಗ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಪಾಪ ಅವರು. ರೆಡಿ ಆಯಿತು. ಜಾಸ್ತಿ ಗೊಜ್ಜು ಹಾಕೋಗಿಲ್ಲ, ಖಾರ ಆದ್ರೂ ತಿನ್ನಲ್ಲ. ನೋಡಿ, ಪುಳಿಯೋಗರೆ ಮತ್ತು ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಟು ಲಂಚ್ ಬ್ಯಾಗ್ ರೆಡಿ ಆಯಿತು. ನೆಕ್ಸ್ಟು ಇಬ್ಬರನ್ನು ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ಇರಿ, ವೆಯ್ಟ್ ಮಾಡ್ತಾಯಿರಿ. ಓಕೆ ನೋಡಿ, ಇದು ಡ್ರೆಸ್ಸಿಂಗ್ ಕೋಡು ನನ್ನ ಮಗಳದ್ದು. ಇವತ್ತು ಕೂರ್ಗಿಸ್ ಥರ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅವರಿಗೆ ರೆಡಿ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಒಂದು ಕಡೆ ಎತ್ತಿಟ್ಟಿದ್ದೀನಿ. ಸ್ನಾನ ಆಯಿತು, ಇವಾಗ ಇಬ್ಬರು ಡ್ರೆಸ್ ಹಾಕ್ಕೊಂಡಿದ್ದಾರೆ. ರೆಡಿ ಮಾಡಿಬಿಡೋಣ ಇವಾಗ. ಹಾಗೆ ಟಿಫನ್ನು ತಿನ್ನಿಸ್ತಾ ತಿನ್ನಿಸ್ತಾ ರೆಡಿ ಮಾಡಿಬಿಡ್ತೀನಿ ನಾನು, ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಟೈಮ್ ಹಿಡಿಯುತ್ತೆ. ಡೈಲಿ ರೂಟೀನ್ ಹೀಗೆ ಇರುತ್ತೆ, ಒಬ್ಬರಾದಮೇಲೆ ಒಬ್ಬರು. ನಮ್ಮ ದೊಡ್ಡ ಮಗಳು 8:15ಗೆಲ್ಲ ಸ್ಕೂಲಿಗೆ ಹೋಗಬೇಕು, ಚಿಕ್ಕವಳು 8:45 ಹೋಗಬೇಕು. ಹಾಗಾಗಿ ಫಸ್ಟು ದೊಡ್ಡವಳನ್ನ ರೆಡಿ ಮಾಡಿಬಿಡ್ತೀವಿ ಯಾವಾಗಲೂ. ಅವಳನ್ನ ಕಳಿಸಿ ಆದಮೇಲೆ ಇವಳಿಗೆ ರೆಡಿ ಮಾಡಿ ಕಳಿಸ್ತೀನಿ. ಪಾಪ ಸ್ಯಾರಿ ಹಾಕ್ತಾಯಿದ್ದೀನಿ. ಅವಳ ಮೊದಲೇ ಸಖತ್ ಸಾಫ್ಟು, ಸ್ಯಾರಿ ಬೇರೆ ವೆಯ್ಟ್ ಇದೆ. ಮುಖ ಹಿಂಗೆ ಮಾಡ್ಕೊಂಡು ನಿಂತಿದ್ದಾಳೆ ಇವತ್ತು. ನೋಡೋಣ, ಹಾಕೋಣ ಇರಿ.
ಮುಂಚೆ ಎಲ್ಲ ಹಾಕಿಸ್ಕೊತಾನೇ ಇರಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಬುದ್ಧಿ ಬಂದಮೇಲೆ, ಸ್ಕೂಲಿಗೆ ಹೋದ್ಮೇಲೆ ಪರವಾಗಿಲ್ಲ, ಎಲ್ಲ ಥರ ಹಾಕ್ಕೊತಾಳೆ. ಆದರೂ ಸ್ವಲ್ಪ ಏನಾದರೂ ಚುಚ್ಚು ಇರಿಟೇಷನ್ ಆಯಿತು ಅಂತ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋದಿಲ್ಲ. ಬೇಗ ಕಣ್ಣೀರು ಬಂದ್ಬಿಡುತ್ತೆ ನಮ್ಮ ಚಿಕ್ಕವಳಿಗೆ. ನಮ್ಮ ದೊಡ್ಡವಳು ಪರವಾಗಿಲ್ಲ, ಅಟ್ಲೀಸ್ಟ್ ಅಡ್ಜಸ್ಟ್ ಮಾಡ್ಕೊತಾಳೆ. ಇವಳು ಬೇಗನೆ ಎಲ್ಲದಕ್ಕೂ ಅಳು ಬಂದ್ಬಿಡುತ್ತೆ ಇವಳಿಗೆ, ಸಖತ್ ಸೆನ್ಸಿಟಿವ್. ನಮ್ಮ ದೊಡ್ಡ ಮಗಳು ಪಾಪ ವೀಡಿಯೋ ಮಾಡ್ತಾಯಿದ್ದಾಳೆ ಇಟ್ಕೊಂಡು. ಇವಾಗ ರಾತ್ರಿಯೇ ಪಿನ್ನೆಲ್ಲ ಮಾಡಿಟ್ಟಿದ್ವಿ ನಾನು ಮತ್ತು ನನ್ನ ಫ್ರೆಂಡ್ ಸೇರಿಕೊಂಡು. ಇಲ್ಲ ಅಂದರೆ ಮಾರ್ನಿಂಗ್ ಮಾಡಲಿಕ್ಕೆ ಕಷ್ಟ ಆಗೋದು. ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ಮಾರ್ನಿಂಗ್ ಎದ್ದರೆ. ಹಾಗಾಗಿ ಎಲ್ಲ ಎತ್ತಿಕ್ಕಿದ್ದೆ ನೈಟೇ. ಸುಮ್ಮನೆ ಹಾಕಿಸ್ಕೊತಾ ಇದ್ದಾಳೆ ಪಾಪ. ಅದು ನರಿಗೆ ಮಾಡಿದ್ದೀವಲ್ಲ, ಅದು ಸ್ವಲ್ಪ ದಪ್ಪ ಇದೆ ಸ್ಯಾರಿನ ಫೋಲ್ಡ್ ಮಾಡಿದ್ನಲ್ಲ, ಹಾಗಾಗಿ ಪಿನ್ ಬೇರೆ ಅದು ಹಿಡಿತಿಲ್ಲ, ಹಾಕ್ತಾಯಿದ್ದೀನಿ ನೋಡ. ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಲ್ವಾ ಫ್ರೆಂಡ್ಸ್. ಅದರಲ್ಲೂ ಇಬ್ಬರಿಗೂ ಒಂದೇ ಟೈಮಿಂಗ್ಸ್ ಇದ್ರಂತೂ, ಗಂಡು ಮಕ್ಕಳಾದರೆ ಹೇಗೋ ಡ್ರೆಸ್ ಹಾಕಿ ಒಂದು ಹಾಗೆ ತಲೆ ಬಾಚಿ ಕಳಿಸ್ಬಿಡ್ಬೋದು. ಹೆಣ್ಮಕ್ಳನ್ನ ತುಂಬ ಕಷ್ಟ ರೆಡಿ ಮಾಡಿ ಕಳಿಸಿ ಅವ್ರಿಗೆ ಎಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ ತುಂಬ. ಡೈಲಿ ಹೀಗೆ ಇರುತ್ತೆ, ಬಟ್ ಡೈಲಿ ಯೂನಿಫಾರ್ಮ್ ಇರುತ್ತಲ್ಲ, ಸ್ವಲ್ಪ ಬೇಗ ಆಗಿಬಿಡುತ್ತೆ. ಏನಾದ್ರು ಫಂಕ್ಷನ್ಸ್ ಇದ್ದಾಗ ಈ ಥರ ಮಾಡಬೇಕು ಅಂದರೆ ಒಬ್ಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ. ನಿಮಗೂ ಹಾಗೆ ಅನಿಸುತ್ತೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹೆಣ್ಮಕ್ಳು ಚೆಂದ ಇರಬೇಕು ಆದ್ರೂ. ನೋಡಿ ಇವಾಗ ಸ್ಯಾರಿ ಎಲ್ಲ ಹಾಕಾಯಿತು ಅಂತೂ ಇಂತೂ. ಇವಾಗ ನನ್ನ ದೊಡ್ಡ ಮಗಳಿಗೆ ನನ್ನ ಫ್ರೆಂಡ್ ಬಂದಿದ್ದಾಳೆ, ಹೆಲ್ಪ್ ಮಾಡ್ತಿದ್ದಾಳೆ ಪಾಪ. ನೋಡಿ ಇವಾಗ ಚಿಕ್ಕವಳಿಗೆ ಹೆಲ್ಪ್ ಮೇಕಪ್ ಎಲ್ಲ ಮಾಡಾಯಿತು. ನಾನು ನನ್ನ ದೊಡ್ಡ ಮಗಳನ್ನು ನನ್ನ ಫ್ರೆಂಡ್ ರೆಡಿ ಮಾಡಿದ್ಲು, ಇಲ್ಲ ಅಂದರೆ ಲೇಟ್ ಆಗಿಬಿಡ್ತಿತ್ತು ತುಂಬ. ನೋಡಿ ಸ್ಮಾಲ್ ಬೊಟ್ಟಿಟ್ಟಿದ್ದೀನಿ ಮೂಗತ್ರ. ಇದು ಬಂದು ಫೈನಲ್ ಲುಕ್ಕು.
ಕೂರ್ಗಿಸ್ ಥರ ಕಾಣ್ತಾ ಇದ್ದಾಳ ನೋಡಿ ನಮ್ಮ ಪಾಪು. ಕೊಡವಿ ಡ್ರೆಸ್ ಇದು. ಇಬ್ಬರದು ರೆಡಿಯಾಗಿ ಕೂತಿದ್ದಾರೆ. ಇನ್ನೇನು ಕಳಿಸ್ ಬರಬೇಕು ಇವ್ರನ್ನ ಇವಾಗ. ಸ್ಮೈಲೇ ಮಾಡೋಂಗಿಲ್ಲ ಅವರು. ನೋಡಿ ಇಲ್ಲಿ ಮುಖ ಹಿಂಗೆ ಮಾಡ್ಕೊಂಡು ಕೂತಿದ್ದಾರೆ ಇಬ್ಬರೂ. ನಿದ್ರೆ ಆಗಿಲ್ಲ ಪಾಪ ಅವ್ರಿಗೆ ಇವತ್ತು. ನೋಡಿ ಇಬ್ಬರದು ಇದು ಫೈನಲ್ ಲುಕ್. ಇವತ್ತಿನ ದಿನ ನಮ್ಮದು ಈ ಥರ ಆಯಿತು, ರೆಡಿ ಮಾಡೋದ್ರಲ್ಲೇ ಕಳೆದೋಯ್ತು. Thank you videos ನೋಡಿದ್ದಕ್ಕೆ. ನಮ್ಮ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.